ಹಾ.
ಅವಾಗ ಎಲ್ಲ ಮುತ್ತೆ ಬೋಧನೆ ಮಾಡ್ಲಕತ್ತ ಎಲ್ಲಾರಿಗೆ.
ಹಾ ಹಾ.
ಏನ್ ಮಾಡ್ಲಕತ್ತ ಕೆಟ್ಟದನ್ನು ಮಾಡ್ರಿ ಬೇಡ್ರಪ್ಪ, ದೇವ್ರ ಕಾಲಾಗ ದುಡ್ಕೋರಿ, ದೇವರಲ್ಲಿ ದುಡೀರಿ, ಪುಣ್ಯ ಪಡ್ಕೋರಿ, ಭಗವಂತನ ಸಲುವಾಗಿ ದುಡೀರಿ, ನಾ ಹುಟ್ಟುದ್ದೇ ಭಗವಂತನ ಸಲುವಾಗಿ, ಎಲ್ಲಾರು ದುಡೀರಿ ಅಂತ ಹೇಳಕತ್ತ.
ಹೌದ್. ಹೌದ್.
ಹಿಂಗೆ ಎಲ್ಲಾರು ಮುತ್ಯ ಪ್ರವಚನ ಹೇಳಕತ್ತ ಅಂತ ತಿಳ್ಕೊಂಡು ಗೋಳೆ ಹಾಕ್ಲಕತ್ರು.
ಅವಾಗ
ಊರಾಗ ಒಂದು 4 ಮಂದಿ ಪಟ್ಟಿಂಗ್ರಿ ಇರ್ತಾರಲ್ಲ ಪಿಂಟೋಣ,
ಹಾ ಇರ್ತಾರಿಪ್ಪ.
4 ಮಂದಿ ಅವ್ರ ಪಟ್ಟಿಂಗ್ರ ಅವ್ರು ಬೇರೆನೇ, ಅವ್ರ ಕಂಪ್ನಿನೇ ಬೇರೆ ಇರ್ತದ ಅದು.
ಹೌದು.
ಅವ್ರೆಲ್ಲಕತ್ರು ಈ ಹುಚ್ಚು ಸಾಧು ನಮ್ಮ ಊರಿಗೆ ಬಂದು ಎಲ್ಲ ಮಂದಿ ತಲೆ ಕೆಡ್ಸಲಕತ್ತಾನಂದ್ರು ಅವರು.
ಹಾ ತಲೆ ಕೆಡಿಸಲ್ತಾನ.
ಅವ್ರು ಯಾರ್ದು ಮಾತು ಕೇಳಬೇಡ್ರಿ ಅಂದ್ರೆ ಅವ್ರ ಊರಾಗ ಅವ್ರು 4 ಮಂದಿ ಏನಿದ್ರಲ್ಲ ಅವ್ರು ಯಾರ್ದು ಮಾತು ಕೇಳಲಾದ್ರು ಎಲ್ಲಪ್ಪ ಮುತ್ಯನ ಮಾತು ಕೇಳಲಕತ್ರು. ಹಿಂಗೆ ಎಷ್ಟೋ ದಿವಸ ಹೋಯ್ತು. ಎಲ್ಲಪ್ಪ ಮುತ್ಯಾಗೆ ಒಂದು ಗುಡಿಸಲ ಹಾಕಿ ಕೊಟ್ರು ಅವ್ರು ಕರ್ಜೆ ಗ್ರಾಮದ ಗುರಿ ಹಿರಿಯರು ಎಲ್ಲಾರು.
ಹೌದು ಹೌದು, ಗುಡಿಸ್ಲ ಹಾಕಿದ್ರು ಕರ್ಜಿ ಗ್ರಾಮದಾಗ.
ಗುಡಿಸಲ ಹಾಕಿ ಕೊಟ್ಟು ಮುತ್ತೆ ಅಲ್ಲೇ ಪ್ರವಚನ ಮಾಡ್ಕೋತ ಕೂತ. ಆ 4 ಮಂದಿ ಹಿರಿಯರ ಮಾತು ಯಾರು ಊರನವ್ರು ಕೇಳಲಾದ್ರು, ಎಲ್ಲಪ್ಪ ಮುತ್ಯನ ಮಾತು ಕೇಳಕತ್ರು.
ಹೌದ್. ಹಾ.
ಇವ್ರಿಗೆ ಸಿಟ್ಟು ಬರ್ಲಾಕತ್ತದು.
ಹೌದ್.
ಎಲ್ಲಪ್ಪ ಮತ್ತೆ ಹೇಳ್ದವ್ರು 4 ಮಂದಿಗೆ, ನೋಡ್ರಪ್ಪ ಕೆಟ್ಟದ ಕೆಲಸ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ, ಜನರಿಗೆ ಒಳ್ಳೇದು ಮಾಡ್ರಿ ಅಂದ್ರೆ ಅವ್ರಿಗೆ ಸೇರಿಕೆ ಬರಲಿಲ್ಲ ಅದು.
ಹೌದು.
ಅವಾಗ 4 ಮಂದಿ ಕೂಡಿ ವಿಚಾರ ಮಾಡ್ತಾರೆ, ಎಲ್ಲಪ್ಪ ಮತ್ತೆ ಹಿಂಗಾದ್ರೆ ನಾ ಮೂರು ತಲೆ ಕೆಡಿಸ್ತಾನ, ಇವನಿಗೆ ಊರು ಬಿಡಿಸ್ಬೇಕಂತೇಳಿ ಪ್ರಯತ್ನ ಮಾಡ್ತಾರೆ. ಕರೆ ಎಲ್ಲಪ್ಪ ಮತ್ತೆ ಊರು ಬಿಡಂಗಿಲ್ಲ.
ಹಾ ಹಾ.
ಅವಾಗ ಏನಾಯ್ತಂತ ಕೇಳಿದ್ರ ಎಲ್ಲಪ್ಪ ಮುತ್ಯಾಗೆ ಕೊಲ್ಬೇಕಂತ ಮಾಡಿದ್ರು.
ಹೌದು, ಕೊಲ್ಬೇಕಂತ ವಿಚಾರ ಮಾಡಿದ್ರು.
ಕೊಲಿಬೇಕಂತೇಳಿ ವಿಚಾರ ಮಾಡಿದ್ರು. ಇನ್ನು ಕೊಲಿಬೇಕಾದ್ರೆ ಹೆಂಗೆ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ 4 ಮಂದಿ ಕೂಡಿ ಮೀಟಿಂಗ್ ತಗೋತಾರ.
ಅವಾಗ
ಆ ಮುತ್ಯಾಗ ಒಬ್ಬ ಹೆಣ್ಮಗಳು ದಿನಂಪ್ರತಿ ಅಡಿಗೆ ಮಾಡ್ತಿದ್ರು ಬಿಟ್ಟರು,
ಹಾ ಹಾ, ಊಟ ಮಾಡ್ತಂದು ಕೊಡ್ತೀವಿ.
ಊಟಕ್ಕೆ ಬಡಿಸ್ತಿದ್ರು ತಂದ ಆಕಿ ಹೆಣ್ಮಗಳು.
ಹೌದ್.
ಆಕಿ ಯಾರು ಕಾಶಿಬಾಯಿ ತಾಳಿ ಇನ್ನ ತಾಳಿ ಕೊಟ್ಟಿವ್ರ ಮಣ್ತೇನ ಐತಿ ಸದ್ಯ.
ಹೌದು ಆಯ್ತ್ರಿಪ್ಪ.
ಆ ತಾಳಿ ಕಾಶಿಬಾಯಿ ತಾಳಿ ಕೊಟ್ಟೆ ಅನ್ನುವಂಥ ಹೆಣ್ಮಗಳು ಆ ದಿನಂಪ್ರತಿ ಎಲ್ಲಪ್ಪ ಮುತ್ಯಾಗ ಊಟಕ್ಕೆ ಅಡಿಗೆ ಮಾಡಿ ಒಯ್ದು ಊಟ ಮಾಡಿಸ್ತಿದ್ರು. ಆ ಹೆಣ್ಮಗಳಿಗೆ ಗಂಟು ಬಿದ್ದರು ಇವ್ರು 4 ಮಂದಿ ಹೋಗಿ.
ಹಾ ಹಾ, ಗಂಟು ಬಿದ್ದು ಏನು ಹೇಳ್ತಾರ?
ಏನು ಹೇಳಿದ್ರಂತ ಕೇಳಿದ್ರ, ಯಾವ ನಿನ್ನ ಕಡೆದೊಂದು ಕೆಲಸ ಆಗಬೇಕಾಗೈತಿ ಅಂತಂದ್ರು ಅವ್ರು.
ಹಾ ಹಾ, ಏನದು ಕೆಲಸ?
ಎಲ್ಲಪ್ಪ ಮತ್ತೆ ನಿಮಗೆ ರೊಕ್ಕ ಎಟ್ಟು ಕೊಡ್ತಾನ, ಅವನಂತ ದಿನ ರೊಟ್ಟಿ ಮಾಡ್ತೇವೆ, ಅವನಿಗೆ ಒಯ್ದು ಊಟ ಮಾಡಿಸ್ತಿ, ನಿನಗೆ ಪಗಾರ ಎಟ್ಟು ಕೊಡ್ತಾನ ಅಂದ ಕಾಲಕ್ಕ.
ಅವಾಗ ಏನ್ ಹೇಳ್ತಾಳ?
ಆ ಹೆಣ್ಮಗಳು ಹೇಳ್ತಾಳ, ನನಗೆ ಪಗಾರ ಮುಖ್ಯ ಅಲ್ಲಪ್ಪ, ಭಗವಂತನ ಸೇವಾ ಸಲುವಾಗಿ ದುಡ್ಲಿಕತ್ತೀನಿ, ನನಗೆ ಬಡತನ ಭಾಳ ಕಾಡ್ತೈತಿ ಅಂತ ಹೇಳ್ದಳಾಕಿ.
ಅವಾಗ ಇವ್ರೇನ್ ಹೇಳ್ತಾರ ನಾಲ್ಕು ಮಂದಿ?
4 ಮಂದಿ ಹೇಳ್ತಾರೆ, ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೇವಿ, ನಾ ಹೇಳೋದ್ ಕೆಲಸ ಮಾಡ್ಬೇಕಂದ್ರು.
ಹಾ ಹಾ.
ಏನ್ರಿ ಕೆಲಸ ಅಂದಳಾಕಿ ಹೆಣ್ಮಗಳು.
ಹೌದು.
ನಾ ಹೇಳೋ ಕೆಲಸ ಮಾಡಿದೆ ಅಂದ್ರೆ ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೇವೆ ಅಂದ್ರು. ಏನು ಹೇಳ್ತೀರಿ ಹೇಳ್ರಿ ಅಂದ ಕಾಲಕ್ಕೆ ಎಲ್ಲಪ್ಪ ಮತ್ತೆ ಉಣುವಂತ ಆ ಊಟದಾಗ ವಿಷ ಹಾಕ್ಬೇಕಂದ್ರು ಅವ್ರು.
ಹಾ ಹಾ, ಎಲ್ಲ ಮುತ್ತೆ ಕೊಲ್ಬೇಕಾಗ್ಯದ.
ಎಲ್ಲಪ್ಪ ಮತ್ತೆ ವಿಷ ಹಾಕಬೇಕು, ಈ ವಿಷಯ ಯಾರಿಗೆ ಹೇಳಬಾರ್ದಂದ್ರು. ನನ್ನ ಕೈಲಿ ನಿಗಲ್ಲ ಅಂದಳಕ್ಕಿ.
ಹಾ ಹಾ. ಹೌದು. ಅವಾಗ
ನನಗೆ ತಾಯಿ ಅಂತೇಳಿ ಎಲ್ಲಪ್ಪ ಮತ್ತೆ ನಂಬ್ಯಾನ, ನಾ ಜೋರ್ ಕರ್ತೆ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗನಿಗೆ ವಿಷ ಹಾಕದಂಗ ಹಾಕದಪ್ಪ, ನನ್ನ ಕೈಲಿ ನೀಗಂಗಿಲ್ಲ ಅಂತಂದಳಕ್ಕಿ.
ಹಾ ನಂಬ್ಯಾನ. ಅವಾಗ
ಅವಾಗ ಹೇಳ್ತಾರ, ಅವ್ರದ್ದು ಹುಚ್ಚದಿದ್ರಿ, ನಿನ್ನ ಬಡತನ ಹೆಂಗೆ ಬೇಕಾದ್ರೆ ನೀ ಏನು ಭಾಳ ನಿನ್ನ ಹೆಸರು ತರಂಗಿಲ್ಲ, ನಾವು ಎಲ್ಲಿನೂ 1 ಲಕ್ಷಕ್ಕೆ 2 ಲಕ್ಷ ರೂಪಾಯಿ ಕೊಡ್ತೇವೆ ಮುತ್ಯಾಗ ವಿಷ ಹಾಕಬೇಕಂದ್ರು.
ಹೌದು. ಅವಾಗ
ಆ ಹೆಣ್ಮಗಳು ವಿಚಾರ ಮಾಡ್ಲಕತ್ರು, ರೊಕ್ಕಕ್ಕೆ ಸತ್ ಹೆಣ ಸುದೇ ಬಾಯಿ ತೆರಿತದತ್ತ.
ಹಾ ಹಾ.
ಏನು 2 ಲಕ್ಷ ರೂಪಾಯಿ ಕೊಡ್ತೇವಂದ್ರು. ಅವಾಗ ಹೆಣ್ಮಗಳಂದ್ರು ನನ್ನ ಹೆಸರು ಎಲ್ಲಿ ಬರಬಾರ್ದದು ಅಂದಳು.
ಹಾ ಹಾ ಬರಬಾರ್ದು, ವಿಷ ಹಾಕ್ಲಿಕ್ ತಯಾರಾದಳು.
ಅವಾಗ ಅಂದ್ರೆ ನಿನ್ನ ಹೆಸರೇ ಒಟ್ಟ ತರಂಗಿಲ್ಲ, ವಿಷ ಹಾಕು ಆ ಮುತ್ಯಾಗ ಒಟ್ಟು ಏನು ಮಾಡ್ತಿ ಮಾಡತ್ತಂದ ಕಾಲಕ್ಕ.
ಹೌದ್.
ಆ ಹೆಣ್ಮಗಳು ಯಾಕಾಗಲ್ದತ್ತೆ ಒಪ್ಕೊಂಡಳು, ವಿಷ ತಂದು ಕೊಟ್ಟರು. ಆ ಎಲ್ಲಪ್ಪ ಮುತ್ಯಾಗ ಅವತ್ತು ಏನು ಮಾಡ್ದಳತ್ತ ಕೇಳಿದ್ರೆ ಹೆಣ್ಮಗಳು
ಹಾ ಏನ್ ಮಾಡಿದಳ್ರಿಪ್ಪ?
ಎಲ್ಲ ದಿನಂಪ್ರತಿ ರೊಟ್ಟಿ ಚಪಾತಿ ಮಾಡಿದ್ರೆ ಅವತ್ತು ಹೋಳಿಗೆ ಊಟ ಮಾಡಿದಳು ಪಿಂಟನ್. ಹೋಳಿಗೆ
ಹಾ ಹೋಳಿಗೆ ಊಟ ಮಾಡ್ಕೊಂಡು ಹೋದಳು.
ಹೋಳಿಗೆ ಊಟ ಮಾಡಿದಳು, 5 ಹೋಳಿಗೆ ಮಾಡಿದಳು ಎಲ್ಲಪ್ಪ ಮುತ್ಯಾಗ ಉಳ್ಳಾಕ.
ಹಾ ಹಾ 5 ಹೋಳಿಗೆ.
5 ಹೋಳಿಗೆ ಮಾಡಿದಳು ಎಲ್ಲಪ್ಪ ಮುತ್ಯಾಗ. ಅಂದ್ರೆ ಅವ ತ್ರಿಕಾಲ ಜ್ಞಾನಿ ಅವ.
ಹೌದು ಹೌದು, ತಿಳಿತಿತ್ತು ಅವನಿಗೆಲ್ಲ.
ಅವಾಗ ಎಲ್ಲಪ್ಪ ಮುತ್ಯಾಗ ಬುತ್ತಿ ಕಟ್ಕೊಂಡು ಒಯ್ದು ಸಂಜೆ ಊಟಕ್ಕೆ ಕೊಡ್ಲಾಕತ್ತಳು. ಎಲ್ಲಪ್ಪ ಮುತ್ತೆ ಎಲ್ಲರಿಗೆ ಪ್ರವಚನ ಮುಗಿಸಿ ಊಟಕ್ಕೆ ಹೋದ.
ಹೌದ್.
ಎಲ್ಲಪ್ಪ ಮುತ್ತೆ ಆತನ, ಯವ್ವ ಇವತ್ತು ಊಟಕ್ಕೆ ಏನು ಬ್ಯಾರೆ ಬ್ಯಾರೆ ಬರ್ಲಾಕತ್ತದಲ್ಲ ವಾಸ ನಾವ,
ಹಾ ಹಾ ವಾಸ ಬ್ಯಾರೆ ಬರ್ಲತ್ತದ.
ಇದ್ರಾಗ ಏನ್ ಹಾಕಿದೇವ ಅಂತಾದ ವಾಸ ಬರ್ಲಾಕತ್ತೈತೆ, ಅಲ್ಲಿ ತುಪ್ಪ ಗಿಪ್ಪ ಹಾಕಿದೇನ ನಾವು ಎಲ್ಲಪ್ಪ ಮುತ್ಯ.
ಹೌದು.
ದಿನಂಪ್ರತಿ ಚಪಾತಿ ಊಟ ರೊಟ್ಟಿ ಊಟ ತರ್ತಿದಿ, ಇವತ್ತು ಏನು ಬ್ಯಾರೆ ಮಾಡಿದೆ ಅಂದ ಕಾಲಕ್ಕೆಪ್ಪ ಇವತ್ತು ಹೋಳಿಗೆ ಊಟ ಮಾಡಿನೋ ಊಟ ಮಾಡಬಾ ಅಂದಳಕ್ಕಿ ಹೆಣ್ಮಗಳು.
ಹಾ ಹಾ
ಅವಾಗ ಅಂದ ಎಲ್ಲಪ್ಪ ಮತ್ತೆ ತಾಯಿ ನನಗೆ ಯಾಕೋ ಇವತ್ತು ವಾಸ ಭಾಳ ಚಂದ ಬರ್ಲಕತ್ತದ, ಹೋಳಿಗೆ ಒಳಗೆ ಏನು ಹಾಕಿ ತುಪ್ಪ ಏಲಕ್ಕಿ ಹಾಕಿನಪ್ಪ ಊಟ ಮಾಡತ್ತಂದ ಕಾಲಕ್ಕ.
ಅವಾಗ ಎಲ್ಲ ಪುತ್ಯ.
ಎಲ್ಲಪ್ಪ ಮತ್ತೆ ಖುಷಿದಿಂದ ತಾಯಿ ಊಟ ಮಾಡ್ತೀನಿ ನಾನು.
ಹೌದು ಹೌದು.
ಒಂದು ಹೋಳಿಗೆ ಊಟ ಮಾಡ್ಲಕ್ಕ ನಿತ್ತ ಗಂಗಳದಾಗ ಹಾಕಿಬಿಟ್ಟಳು ಹೆಣ್ಮಗಳು.
ಹಾ ಹಾ
ಸಿದ್ಧಲಿಂಗ ಮತ್ಯಾನ ನೆನೆಸ್ತಾನ, ಯಪ್ಪ ಸಿದ್ಧಲಿಂಗ ಮತ್ಯ ಹುಟ್ಟಸವ್ನಿ ಕೊಲವ್ನಿ ಭಗವಂತ ನೀ ತ್ರಿಕಾಲ ಜ್ಞಾನಿ ಅದ, ನೀ ನೋಡ್ಕೋತ ನೀ ಕೊಂಡ್ರಪ್ಪ, ಈ ಒಂದು ತುತ್ತು ನಿನಗಿರ್ಲಿ ಅಂತೇಳಿ ಆಕಾಶಕ್ಕೆ ನಮಸ್ಕಾರ ಮಾಡಿ ಒಂದು ತುತ್ತು ಮುರಿದು ಬಾಯ ಹಾಕ್ತಾನೆ ಎಲ್ಲಪ್ಪ ಮುತ್ಯ.
ಹೌದ್. ಹಾ ಹೌದು ಹೌದು.
ಒಂದು ತುತ್ತು ಬಾಯಾಗ ಹಾಕದ, ಉಳಿದಿರ್ತಕ್ಕಂಥ ಹೋಳಿಗೆನ ಊಟ ಮಾಡ್ದ, ಬಡ ಬಡ ಊಟ ಮಾಡ್ದ.
ಹಾ ಹಾ
ಆ ಹೆಣ್ಮಗಳು ಏನು ಮಾಡ್ದ ಅದಕ್ಕೆ ಮತ್ತೊಂದು ಹೋಳಿಗೆ ಊಟಕ್ಕೆ ಹಾಕ್ತಾಳೆ ಎಲ್ಲಪ್ಪ ಮುತ್ಯಾಗ.
ಹೌದು ಹೌದು.
ಎಲ್ಲಪ್ಪ ಮುತ್ಯ ಅದನ್ನು ಊಟ ಮಾಡ್ತಾನ. ಮತ್ತೊಂದಪ್ಪ ಹೋಳಿಗೆ ಭಾಳ ಚಲೋ ಆಗ್ಯಾವ, ಇನ್ನೊಂದು ಹೋಳಿಗೆ ಹಾಕ ನಾವು ಎಲ್ಲಪ್ಪ ಮುತ್ಯ.
ಹಾ ಹಾ ಇನ್ನೂ ಒಂದು ಕೊಡು ಹೋಳಿಗೆ.
ಅಮೃತ ಊಟ ಮಾಡ್ದಂಗ ಆಲಕತ್ತೈತಿ ಇವತ್ತ, ಅದೊಂದು ಹೋಳಿಗೆ ಹಾಕ ತಾಯಿ ಅಂದ ಕಾಲಕ್ಕ 3 ಹೋಳಿಗೆ ಹಾಕಿದಳು. ಈಕಿ ಖುಷಿ ಖುಷಿ ಮನದಾಗೆ ಕುಣಿದಾಡ್ಲಕತ್ತಳು ಈಕಿ.
ಹಾ ಈಕಿಗೆ ಹೌಸ್ ಆಯ್ತು.
ಎಲ್ಲಪ್ಪ ಮುತ್ಯ ಅಂತರು ಇನ್ನು ಸಾಯ್ತಾನ, ನನ್ನ ಹೆಸರಂತರು ಬರಂಗಿಲ್ಲತ್ತೆ ತಿಳ್ಕೊಂಡು ಹೊರಗೆ ಹೋಗಿ ಆ 4 ಮಂದಿ ಪಟ್ಟಿಂಗ್ರು ನೋಡ್ಕೋತ ನಿಂತಿದ್ರು. ಈಕಿಗೆ ಕೈ ಸೊನ್ನೆ ಮಾಡಿದ್ರೆ ಈಕಿ ಹಾಗೆ ಕೆಲಸ ಅಂದಳಾಕಿ.
ಹಾ ಹಾ ಕೇಳಿದ್ರು ಅವರು. ಹಾ
ಹೋಗಿ ಬಿಟ್ರು 3 ಹೋಳಿಗೆ ಊಟ ಮಾಡಿ ಎಲ್ಲಪ್ಪ ಮತ್ತೆ ಹೇಳ್ದಕ್ಕೆ ಹೆಣ್ಮಕ್ಳು, ತಾಯಿ 3 ಹೋಳಿಗೆ ಸಾಕಿ ಹೋತ, ಇನ್ನ ಎರಡು ಎಲ್ಲಿ ಹೋಳಿಗೆ ಉಳ್ದಾವಲ್ಲ ಇವು ಭಾಳ ರುಚಿಯಾಗ್ಯಾವ, ಇವು ಕಟ್ಟಿಡು ಮುಂಜಾನೆ ಊಟಕ್ಕೆ ಬೇಕಂದ್ ನಾವು ಎಲ್ಲಪ್ಪ ಮತ್ತೆ.
ಏನ್ ಹೇಳ್ತಾನ? ಸಾಕು. ಹಾ ಹೌದು, ಎಲ್ಲ ಪೂತ ತಿಳಿದಿತ್ತಿದ ಆಟ.
ಇವು ಎರಡು ಹೋಳಿಗೆ ಮನೆಗೆ ಒಯ್ಬೇಡವ ನೀ, ಇವು ಮುಂಜಾನೆ ನನಗೆ ಊಟಕ್ಕೆ ಬೇಕು ಕಟ್ಟಿಡು ಅಂದ. ಹೆಣ್ಮಗಳು ಗಾಬರಿ ಆದಳು.
ಹೌದು.
ಎಂಥ ಹುಚ್ಚದನ್ ಎಲ್ಲಪ್ಪ ಮತ್ತೆ ಉಳಿದ್ರೆ ತಿನ್ಬೇಕಲ್ಲ ಅಂದಳಾಕಿ.
ಹಾ.
ಎರಡು ಹೋಳಿಗೆ ಕಟ್ಟಿ ಅಲ್ಲೇ ಇಟ್ಟಳು. ಬರ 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 ಎದ್ದಕ್ಕೆ ಮನೆಗೆ ಹೋಗಿಬಿಟ್ಟಳು. ಎಲ್ಲಪ್ಪ ಮತ್ತೆ ಲಚ್ಚಾನ ಸಿದ್ಧಲಿಂಗ ಮತ್ತೆ ಜ್ಞಾನ ಮಾಡ್ಕೋತ ಕಾಟಾದ ಮ್ಯಾಗ ಮೊಕ್ಕೊಂಡು ಬಿಟ್ಟ. ಹೆಣ್ಮಗಳು ಮನೆಗೆ ಹೋಗಿ ಬರೇ ವಿಚಾರ ಮಾಡ್ಲಕತ್ತಾಳಕಿ ಬೆಳ್ತಾನ.
ಹಾ, ಏನತ್ತ?
ಎಲ್ಲಪ್ಪ ಮತ್ತೆ ಸತ್ತೋ ಏನು ಮಾಡ್ದೋ, ಸತ್ತೋ ಏನು ಮಾಡ್ದತ್ತೆ ವಿಚಾರ ಮಾಡ್ಲಕತ್ತಳು. ನಸ್ಕಿನ 5 ಗಂಟೆಗೆ ಎಲ್ಲಪ್ಪ ಮತ್ತೆ ಹ್ಯಾಂಗ ಊಟ ಮಾಡಿ ಮಕ್ಕೊಂಡಿದಲ್ಲ, ಎದ್ದು ಜಾಮ ಜಳಕ ಮಾಡಿ ಕೈಯೊಳಗೆ ಲಿಂಗ ಹಿಡ್ಕೊಂಡು ಸಿದ್ಧಲಿಂಗ ಮುತ್ಯನ ಪೂಜೆ ಮಾಡ್ಕೋತ ಕೂತಿದ್ದ. ಹೆಣ್ಮಗಳು ಮುತ್ತೆ ಸತ್ತಿರ್ಬೇಕತ್ತೆ ಓಡ್ಕೋತ ಬಂದಳು ನೋಡ್ಬೇಕತ್ತೆ ತಿಳ್ಕೊಂಡು.
ಹೌದು ಹೌದು, ಅವಾಗ ಬಂದು ನೋಡ್ತಾರ.
ಹೆಣ್ಮಗಳು ಬಂದು ಬಾಕಲ ತೆರೆದು ನೋಡ್ತಾ ಎಲ್ಲಪ್ಪ ಮುತ್ತೆ ಪೂಜೆ ಮಾಡ್ಲಕತ್ತಿದ. ಯಪ್ಪ ಘಾತ ಆಯ್ತಂದಳಕ್ಕೆ ಮಾತ.
ಹೌದು, ಘಾತ ಐತಂದ್ಳು.
ಸಾಮಾನ್ಯ ಮನುಷ್ಯ ಅಲ್ಲತ್ತೆ ತಿಳ್ಕೊಂಡು ಎಲ್ಲಪ್ಪ ಮುತ್ಯನ ಪಾದಿಗೆ ಹೋಗಿ ಬಿದ್ದು ಅಳ್ಳಾಕ್ ಚಾಲು ಮಾಡ್ತಾಳ.
ಹೌದ್.
ಯಪ್ಪ ನಾ ತಪ್ಪು ಮಾಡೀನಿ ಓ ಯಪ್ಪ, ನನ್ನ ತಪ್ಪು ಕ್ಷಮಿಸೋ ಯಪ್ಪ, ನನ್ನ ತಪ್ಪು ಮನ್ನಿಸತ್ತೆ ತಿಳ್ಕೊಂಡು ಹೋಗಿ ಎಲ್ಲಪ್ಪ ಮುತ್ಯನ ಪಾದಿಗೆ ಬೀಳ್ತದ. ಎಲ್ಲಪ್ಪ ಮುತ್ತೆ ಕೇಳ್ತಾನ ಆಕೆ ಹೆಣ್ಮಗಳಿಗೆ, ಯವ್ವ ನೀ ಏನು ತಪ್ಪು ಮಾಡಿದಿ, ಅಂತ ತಪ್ಪು ಮಾಡ್ಲಿಕ್ಕೆ ನೀ ಏನು ಮಾಡಿದಿ,
ಏನ್ ಕೇಳ್ತಾನ? ಹಾ ಹಾ, ನೀ ಯಾಕೆ ಕಳ್ಳಾಕತ್ತಿದಿ?
ನೀ ಯಾಕೆ ಕಳ್ಳಾಕತ್ತಿದೆ ಅಂದ ಕಾಲಕ್ಕೆಪ್ಪ ನಾನು ಒಂದು ತಪ್ಪು ಮಾಡೀನಿ, ನೀ ಹೊಟ್ಯಾಗ ಹಾಕೋತೀನಿ ಅಂದ್ರೆ ನಿನಗೆ ಆ ಮಾತು ಹೇಳ್ತೀನಿ ಅಂದ್ರೆ ಆಕೆ ಹೆಣ್ಮಗಳು.
ಅವಾಗ ಏನ್ ಹೇಳ್ತಾನೆ ಎಲ್ಲಪ್ಪ ಮುತ್ಯ?
ಎಲ್ಲಪ್ಪ ಮತ್ತೆ ಎಂಥ ಮಾತು ಹೇಳ್ದತ್ತ ಕೇಳಿದ್ರ, ಯವ್ವ ನೀ ಏನು ಹೇಳ್ತಿ ಹೇಳು, ನಾನು ನಿನ್ನೆನೆ ಹೊಟ್ಟೆಗೆ ಹಾಕೊಂಡಿ ನೀನು ತಪ್ಪ,
ಹಾ ಹಾ ಹಾ, ನಿನ್ನೆ ಹೊಟ್ಟೆ ಹಾಕೊಂಡಿನಿ.
ನಾ ನಿನ್ನೆನೆ ಹೊಟ್ಟೆಗೆ ಹಾಕೊಂಡು ನೀ ಯಾಕೆ ಅಟ್ಟ ಹೇಳ ಹುಚ್ಚ ನಾವು ಎಲ್ಲಪ್ಪ ಮತ್ತೆ.
ಹೌದು
ಅವಾಗ ಹೆಣ್ಮಗಳಂದ್ರು, ಯಪ್ಪ ನೀನು ಉಣುವಂಥ ಊಟದೊಳಗೆ ವಿಷ ಹಾಕಿ ನಾ ತಪ್ಪು ಮಾಡಿ ನೋ ಯಪ್ಪ ಅಂತ ಆಟ ಬಿದ್ದಳು.
ಹೌದು.
ಹುಚ್ಚಿ ನಿಂದ ತಪ್ಪು ಅಲ್ಲ ಅದು ನಾವು ಎಲ್ಲ ಮತ್ತೆ ನಿನ್ನ ತಪ್ಪು ಅಲ್ಲಿದು, ನಿನ್ನ ಬಡತನ ಅನ್ನುವಂಥದ್ದು ನಿನಗೆ ಮಾಡಿಸೈತಿ, ನಿನ್ನ ಬಡತನ ನಿನಗೆ ಮಾಡಿಸೈತಿ, ನಿನ್ನ ಹೊಟ್ಯಾಗ ನೀನು ಮಾಡಿರ್ತಕ್ಕಂಥ ತಪ್ಪು ನಾನು ನಿನ್ನೆನೆ ಹಾಕೊಂಡು ಬಿಟ್ಟಿನಿ ಅಂತ ಕಾಲಕ್ಕ ಹೆಣ್ಮಗಳ ತಾಳಪ್ಪ ನೀ ಸಾಕ್ಷಾತ್ ಮಾನವ ಮನುಷ್ಯ ಅಲ್ಲ, ಸಾಕ್ಷಾತ್ ದೇವ್ರದಿದೈತೆ ಕಾಲ ಮ್ಯಾಗ ಬಿದ್ದು ಹೊಳ್ಯಾಳಕತ್ತಳು.
ಹಾ ಹಾ, ನಿನ್ನ ಬಡ್ತಾನ. ಹೌದು ಹೌದು ಹೌದು. ಅವಾಗ
ನೀ ಯಾವಾಗ ನಿನ್ನ ಬಡತನ ಕಾಲಾಗ 2 ಲಕ್ಷ ರೂಪಾಯಿ ಕೊಡ್ತಾರಂತೇಳಿ ನೀ ನನಗೆ ವಿಷ ಹಾಕಿದೆ ಅಲ್ಲ ತಾಯಿ, ನಿನಗೇನಿದು 2 ಲಕ್ಷ ಅಲ್ಲ, ನಿನ್ನ ಮಟ್ಟಕ್ಕೆ ಏನಪ್ಪ ಅಂತಂದ್ರ ವರ್ಷಕ್ಕೊಮ್ಮೆ 100 ಚೀಲ ಹಾಕಿ ನನ್ನ ಮಟ್ಟಕ್ಕೆ ಬರಲಿ ಅಂತೇಳಿ ಆಶೀರ್ವಾದ ಮಾಡಿದ ಹೆಣ್ಮಗಳಿಗೆ.
ಹೌದು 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 ಹೌದು.
ಎಲ್ಲಪ್ಪ ಮತ್ತೆ ಆಶೀರ್ವಾದ ಮಾಡ್ದ. ಈ ಸದ್ಯ ತಾಳಿಕೋಟೆಯವ್ರ ಮನೆತನದಿಂದ ಇನ್ನಾದ್ರೂ ಕೂಡ ಮುಗುಳ್ಕೋಡ್ ಮಟ್ಟಕ್ಕೆ ಅಕ್ಕಿ ಚೀಲಗಳು ಹೋತಾವ,
ಹಾ, 100 ಚೀಲ ಹೋತವ.
ಬೆಲ್ಲ ಹೊಕ್ಕೈತಿ, ಎಣ್ಣೆ ಹೊಕ್ಕೈತಿ, ಇನ್ನಾದ್ರೂ ತಾಳಿಕೋಟೆ ಮನೆತನಕ್ಕೆ ಶಿರ್ತನ ಕೊಟ್ಟ. ವಿಷ ಹಾಕಿದ್ರು ಕೂಡ ಭಗವಂತನ ಮ್ಯಾಗ ನಂಬಿಕೆ ಇಟ್ರ ವಿಷ ಹೋಗಿ ಅಮೃತ ಆಕೈತಿ.
ಹೌದು
ಅಂಥ ಶಕ್ತಿ ಭಗವಂತನಂತೆ ಆಕೈತಿ. ನಾವು ಯಾರ ಗಣಪತಿ ಆಗಲಿ, ಮಾಳಪ್ಪ ಆಗಲಿ, ಬೀರಪ್ಪ ಆಗಲಿ, ದುರ್ಗವ್ವ ಆಗಲಿ, ಮರಗವ್ವ, ನಾವು ಭಕ್ತಿ ಇಟ್ಟು ದುಡಿದೇವು ಅಂದ್ರೆ ಭಾಗ್ಯಕ್ಕೆ ಏನೂ ಕಮ್ಮಿಲ್ಲ ಅಂತೇಳಿ ಸಾರಿ ಸಾರಿ ಹೇಳಿರ್ತಕ್ಕಂಥ ಮಾತೈತಿ ಪಿಂಟುವಣ್ಣ.
ಹೌದು ಹೌದ್ರಿಪ್ಪ.
ಅದಕ್ಕಿರ್ಲಿ, ಯಾಕಂತ ಕೇಳಿದ್ರೆ ಅಂಥ ಒಂದು ಭಕ್ತಿ ಇಟ್ಟು ಇವತ್ತೆಲ್ಲರೂ ಗಜಾನನ ಮುಂದೆ ಡೊಳ್ಳಿನ ಪದ ಕೇಳಕೂತಾರ.
ಅವ್ರ ಮನ ಮುಟ್ಟುವಂಗ ನಾವು ಮಾತಾಡ್ದೇವಿ ಹೇಳ್ದೇವಪ್ಪ ಅಂತಾರ ಅವ್ರ ಹಾಡಿಕೆ ಹಚ್ಚೋದಕ್ಕೂ ಸ್ವಾರ್ಥಕ ಆಕೈತಿ.
ಹೌದು ಹೌದ್ರಿಪ್ಪ.
ಇಲ್ಲಿ ಒಂದೇ ಸಮಾಜದವ್ರು ಕೂಡಿ ಜಾತ್ರೆ ಮಾಡಿಲ್ಲ, ಒಂದೇ ಸಮಾಜದವ್ರು ಕೂಡಿ ಗಣಪತಿ ಕುಂಡ್ರಿಸಿಲ್ಲ, ಎಲ್ಲ ಸಮಾಜದವರು ಕೂಡಿ.
ಹಾ. ಹೌದ್.
ಇವು ಬರೇ ನಮ್ಮ ಹಿಂದೂ ಧರ್ಮದಾಗ ಅಟ್ಟೆ ಪವಾಡ ಮಾಡಿಲ್ಲ, ಇಸ್ಲಾಂ ಧರ್ಮದೊಳಗೂ ಮಾಡ್ಯಾರ.
ಹೌದ್.
ಮೈಬೂ ಸುಬಾನಿ ಹೊಟ್ಯಾಗಿರ್ಲಕ್ಕಾಗೆ ತಾಯಿ ಜೊತೆ ಮಾತಾಡ್ಯಾನ.
ಹೌದ್.
ಹೆಂಗತ್ತ ಕೇಳಿದ್ರೆ ಪಿಂಟೋನ್ ಹೇಳು ಹೇಳು.
ಹೆಂಗ್ರಿಪ್ಪ?
ಮೈಬೂ ಸುಬಾನಿ ತಾಯಿ ಗರ್ಭಿಣಿ ಇದ್ದಳು.
ಹೌದು ಹೌದು.
ತಾಯಿ ಗರ್ಭಿಣಿ ಇದ್ದಳು. ತಾಯಿಗೆ ಬಾರಿಕಾಯಿ ತಿನ್ನುವಂಗ ಆಸೆ ಆಯ್ತು ಪಿಂಟೋಣ.
ಹಾ ಹಾ, ಬಾರಿಗೆ ತಿನ್ನುವ ಆಸೆ ಆಗಿತ್ತು.
ಬಾರಿಕಾಯಿ ತಿನ್ನುವಂಗ ಆಸೆ ಆಯ್ತು. ಬಾರಿಕಾಯಿ ತಿನ್ಲಾಕ ಹೋಗ್ಬೇಕಂತೇಳಿ ಬಾರಿ ಕಂಟಿಗೆ ಹೋದಳು. ಬಾರಿ ಕಂಟ್ಯಾಗ ನಾಗರಾವ್ ಕೂತಿತ್ತು.
ಹೌದು, ಅವಾಗ
ಮೈಬೂ ಸುಬಾನಿ ಹೊಟ್ಯಾಗಿದ್ದ ಜರ್ ಕರ್ತ ನನ್ನ ತಾಯಿ ಭಾರಿ ಕೈಂಟ್ಯಾಗ ಕೈ ಹಾಕದ ಅಂದ್ರೆ ನಾಗರಾವ್ ಕಸ್ತಂದ್ರೆ ನಾ ಸೈತೀನಿ ಅಂತ ತಿಳ್ಕೊಂಡು ತಾಯಿ ಹೊಟ್ಯಾಗಿರ್ಲಕ್ಕಾಗಿ ಮೈಬೂ ಸುಬಾನಿ ಏನು ಮಾಡ್ತಾನ, ನಾ ತಾಳಿ ಕಾಯಿ ತಾಳಿ ಏನು ಆ ತಾಯಿ ಕಳ್ಳಿಗೆ ಚೂಟು ಬಿಡ್ತಾನ.
ಹೌದ್. ಹೌದು, ಹೊಟ್ಯಾಗ
ಹೊಟ್ಯಾಗಿರ್ಲಕ್ಕಾಗಿ.
ಹಾ ಹಾ, ತಾಯಿ ಪಟ್ನೆ.
ತಾಯಿ ಕಣ್ಣಿಗೆ ಕತ್ಲು ಬಂದಂಗಾಗಿ ತಳಗ್ ಕೂತು ಬಿಡ್ತಾಳ.
ಹೌದು.
ಅವಾಗ ತಾಯಿಗೆ ಎಚ್ಚರಾಗಿ ನೋಡ್ತಾಳ, ಇನ್ನು ಭಾರಿ ಕೈ ತಿನ್ನೋದು ಬೇಡ ಅಂತೇಳಿ ಮನೆಗೆ ಹೋಗಿಬಿಡ್ತಾಳ.
ಹಾ ಹಾ.
ಅವಾಗ ಬಾರಿ ಕಂಟಿ ಯಾಕೆವ ಬಿಟ್ಟಾಕ ಹೊಂಟಿ, ನಾನು ಬಾರಿ ಕೈ ತಿನ್ನಬಾತಿತ್ತದು.
ಹಾ.
ಆದ್ರೆ ಅವಾಗ ತಾಯಿ ಅಂದಳು ತಿನ್ನೋದು ಬೇಡ ಅಂದಳಾಕಿ.
ಹೌದು ಹೌದು.
ಅವಾಗ ಏನಪ್ಪ ಅಂತಂದ್ರೆ ಬಾರಿ ಕಂಟಿ ನನಗೆ ಮತ್ತೆ ಇಲ್ಲಿ ತನ ಬಂದಿದೆ ಯಾನ್ ಮಾಡ್ಬೇಕಂದ ಕಾಲಕ್ಕೆ ಇನ್ನಾದ್ರೂ ಕೂಡ ನೋಡ್ರಿ, ಮೈತಾದ್ರಪ್ಪ ಅಂತಂದ್ರೆ ಇಸ್ಲಾಂ ಧರ್ಮದವರು ಈ ಸದ್ಯ ಅಲಾಯಿ ಕುನಿ ಮ್ಯಾಗಾದ್ರೂ ಭಾರಿ ಕಂಟಿ ನಡೆಯಾಕ್ತಾರ.
ಹೌದಾ?
ನೀ ಯಾವಾಗ ಇಟ್ಟು ನೀವು ತಿಲ್ಲಕ್ಕೆ ಬಿಟ್ಟು ಹೊಟ್ಟಿದ ನನಗೆ ಕೂನ್ ಬೇಕಾದ ಕಾಲಕ್ಕ ಆ ಇಸ್ಲಾಂ ಧರ್ಮ ನಿನಗೆ ಯಾವತ್ತು ಕೂನ್ ಇರ್ಲಿತ್ತೆ ಚಾಜಾ ಕೊಟ್ಟು ಹೋದಳಕ್ಕಿ.
ಹೌದು.
ಮುಂದೆ ಮೈಬೂ ಸುಬಾನಿ ಹುಟ್ಟಿ ಬಂದ ಮ್ಯಾಲ
ಹೌದು ಹೌದು.
ತಾಯಿ ಇವ 5-6 ವರ್ಷ ಆದ್ರೂ ಕೂಡ ಸುಮ್ಮ ತಿರುಗಾಡ್ಲಕತ್ತ. ತಾಯಿ ಹೇಳ್ತಾಳ ಗಂಡಗ,
ಏನ್ ಹೇಳ್ತಾರ್ರಿಪ್ಪ?
ಅಲ್ಲ ಅವನಿಗೆ ನಮಾಜ್ ಕರ್ಕೊಂಡು ಹೋರಿ ಅಂದಳಕ್ಕಿ.
ಹಾ ಹಾ, ಮಗನಿಗೆ
ಮಗನಿಗೆ ನಮಾಜ್ ಕರ್ಕೊಂಡು ಹೋರಿ, ನಮಾಜ್ ಮಾಡ್ಲಿ, ಅವನು ಒಂದು ಎಲ್ಲ ಕಲಮಾ ಕಲೀಲತ್ತ ತಿಳ್ಕೊಂಡು ಗಂಡಗೆ ಹೇಳಿ ಮೈಬೂ ಸುಬಾನಿ ಕೈ ಹಿಡಿಸಿ ಗಂಡನ ಜೊತೆ ಕಳಿಸ್ತಾಳ.
ಹೌದಾ? ಹಾ.
ಅವ ಅಪ್ಪಿದ್ದ ಮುಂದೆ ಹೋಗ್ತಿದ್ದ, ಮುಂದೆ ಹೋಗಂಗೆ ಹೊಂಟಿದ. ಇವ ಮೈಬೂ ಸುಬಾನಿ ಹಾದ್ಯಾಗೆ ಸ್ಮಶಾನ ಭೂಮಿ ಇತ್ತು. ಸ್ಮಶಾನ ಭೂಮಿ ಆ ಚಿಕ್ಕ ಮಸೂತಿತ್ತು.
ಹೌದಾ?
ಅವ ಅಪ್ಪ ಮುಂದೆ ಹೊಂಟಾನ, ಮಗ ಬರ್ಲಾಕತ್ತಾನಂತೇಳಿ ಮುಂದೆ ಹೊಂಟಿ ಬಿಟ್ಟಿದ್ದ. ಇವ ಸ್ಮಶಾನ ಭೂಮಿ ಒಳಗೆ ಕೂತ.
ಹೌದು.
ಸ್ಮಶಾನ ಭೂಮಿ ಒಳಗೆ ಕೂತ ಇವ ಅಪ್ಪಿದ್ದಂಗೆ ಹೋಗಿ ನಮಾಜ್ ಮಾಡಿ ಬಂದ. ಇವ ಏನು ಮಾಡ್ಲಕತ್ತ ಕೇಳ, ಅವನ ಹಂತಕ್ಕೆ ಎಂಥ ಶಕ್ತಿ ಐತಿ ವಿಚಾರ ಮಾಡಿಬಿಟ್ಟು.
ಹಾ ಹಾ, ಮಗನಂತಕ್ಕ
ಮೈಬೂ ಸುಬಾನಿ ಆ ಸ್ಮಶಾನದೊಳಗೆ ಸತ್ತಿರ್ತಕ್ಕಂಥ ಹೆಣಕ್ಕೆ ಬಸ್ ಕುಂಡ್ರಿಸಿ ನಮಾಜ್ ಮಾಡಿಸ್ತಿದ್ದತ್ತವ.
ಹೌದಾ? ಎಲ್ಲಕ್ಕ.
ಸತ್ತಿರ್ತಕ್ಕಂಥ ಹೆಣಕ ಎಬುಸಿ ಕುಂಡ್ರಿಸಿ ನಮಾಜ್ ಮಾಡ್ತಿದತ್ತ. ಹಿಂಗೆ ಎಷ್ಟೋ ದಿವಸ ಹೋಯ್ತು. ಅವಾಗ 8 ದಿನ ಆದ್ಮ್ಯಾಗ ತಾಯಿ ಗಂಡ ಕೇಳ್ತಾಳೆ ಹೆಂಡ್ತಿ, ಮೈಬೂ ಸುಬಾನಿಗೆ ಏನೇನು ಕಲಸಿದ್ರಿ, ಕಲ್ಮಾ ಕಲಸಿದ್ರಿ ಏನಿಲ್ಲ, ಅವ ಎಲ್ಲಿ ನಾನು ಜೋಡಿ ಬಂದಾನ ನಾವ ತಂದಿದ್ದವ,
ಏನ್ ಕೇಳ್ತಾಳ? ಹಾ, ನಮಾಜ್ ಬೀಳಕ್ಕೆ ಬಂದಿಲ್ಲ ಮಸೂತಿಗೆ.
ನಾನು ಜೋಡಿನೇ ಬಂದಿಲ್ಲ ನಾವ.
ಹೌದಾ?
ಅವಾಗ ಹೆಣ್ಮಗಳಂದ್ರು ದಿನ ನೀನು ಬೆನ್ನತ್ತಿ ಬರ್ತಾನೆ, ಅವನಿಗೆ ಎಲ್ಲಿ ಬಿಟ್ಟು ಹೋತೈತೆ ತಿಳ್ಕೊಂಡು ಅವತ್ತು ನೋಡ್ಬೇಕಂತೇಳಿ ತಂದೆ ಮುಂದೆ ಹೋದ. ಇವ ಮೈಬೂ ಸುಬಾನ್ ಹಿಂದೆ ಹೊಂಟಿದ್ದ, ಅವನ ಹಿಂದೆ ತಾಯಿ ಹೊಂಟಳು ಪಿಂಟು ಅಣ್ಣ.
ಹೌದು, ಕಾಸು ನೋಡಕ್ಕಾಲಾಗ.
ಕಾಸು ನೋಡೋಕಲ್ಲ ಹೋದಳು. ಅವ ನಮಾಜ್ ಮಾಡ್ಲಿಕ್ಕೆ ಮಸೂತಿಗೆ ಹೋದ, ಇವ ಸ್ಮಶಾನದೊಳಗೆ ಕೂತ್ ಕೇಸರ್ ಮತ್ತೆ ಇವ ಎಬ್ಸಲಕ್ಕತ್ತ.
ಹಾ, ಎದ್ದು ಕೂತು ಎಲ್ಲ ದೇವುಗಳು.
ಅವಾಗ ಆ ಹೆಣ್ಮಗಳ ಅಣ್ಣ ಸತ್ 6 ತಿಂಗಳಾಗಿತ್ತು.
ಹೌದ್.
ತಾಯಿ ಅಣ್ಣ ಸತ್ತು ಅವನಿಗೆ ಎಬ್ಬಿಸಿ ಕುಂಡ್ರಿಸಿವ ನಮಾಜ್ ಮಾಡ್ಲಕ್ಕತ್ತ.
ಹಾ ಹಾ
ಅವಾಗ ತಾಯಿ ಕಣ್ಣಾರೆ ನೋಡಿದಳು ಅದಕ್ಕೆ ಅಣ್ಣಗ.
ಹಾ
ಅವಾಗ ಕಣ್ಣಾರಿಗೆ ನೋಡಿ ನಮಾಜ್ ಮಾಡ್ಸಕತ್ತಿದ್ದ. ಅವಾಗ ನಮಾಜ್ ಮಾಡಿಸುವಂಥ ಟೈಮ್ದೊಳಗೆ ಮೈಬೂಬ್ ಸುಬಾನಿ ಹೊಳ್ಳಿ ತಾಯಿಗೆ ನೋಡಿ ಬರ್ತಾನ, ನೋಡಿ ಬಿಡ್ತಾನ.
ಹೌದ್.
ಅವಾಗ ತಾಯಿಗೆ ಹೇಳ್ತಾನ, ಯವ್ವ ಈ ಸ್ಮಶಾನ ಭೂಮಿಗೆ ನೀ ಬರೋದಲ್ಲ, ಹೆಣ್ಮಕ್ಳು ಬರೋದು ಜಾಗ ಅಲ್ಲಿದು, ನೀ ಬರಬೇಡವ ಆತ ಹೇಳ್ದವ ಮೈಬೂಬ್ ಸುಬಾನಿ.
ಏನ್ ಹೇಳ್ತಾನ? ಜಾಗಲ್ಲ, ಹಾ, ಅವಾಗ
ಅವಾಗ ತಾಯಿ ಅಂದಳು, ಯಾಕಾಗಲ್ದ ಅಂತೇಳಿ ಹೊಳ್ಳಿ ಹೋಗಿಬಿಟ್ಳು. ಹೊಳ್ಳಿ ತಂದಿದ್ದವ ನಮಾಜ್ ಮುಗಿಸ್ಕೊಂಡು ಮನೆಗೆ ಬಂದ. ಮತ್ತೇನು ಮಾಡ್ದತ್ತೆ, ಮರ್ದಿವ್ಸ ಹೊಳ್ಳಿ ಗಂಡನ ಜೊತೆ ಕಳಿಸಿದ್ರು ಮೈಬೂಬ್ ಸುಬಾನಿಗೆ.
ಹೌದು
ಆ ಹೆಣ್ಮಗಳು ತಿಳಿದ್ರು ನಮ್ಮ ಅಣ್ಣಗೆ ಹೊಳ್ಳಿ ನೋಡ್ಬೇಕು ಅನ್ನೋ ಅಪೇಕ್ಷೆ ಐತೆ ಆಕಿ.
ಹೌದು, ಇವತ್ತು ನೋಡೋ ಆಸೆ ಇರುವುದಿಲ್ಲ.
ಇವ ನೋಡೋಣ ಮತ್ತೆ ನಮ್ಮ ಅಣ್ಣಗೆ ಎಬ್ಸ್ತಾನೆ ಏನಂತ ತಿಳ್ಕೊಂಡು ಆ ಹೆಣ್ಮಗಳು ಮತ್ತೆ ಹಿಂದೆ ಹೋದಳು. ಮೈಬೂಬ್ ಸುಬಾನಿ ಮತ್ತೆ ಅಣ್ಣಗೆ ಎಬ್ಸಿ ನಮಾಜ್ ಮಾಡ್ಲಿಕ್ಕೆ ಹಚ್ಚಿಬಿಟ್ಟಿದ್ದ.
ಹೌದಾ?
ಅವಾಗ ಮತ್ತೆ ನೋಡಿದಳು ಅಣ್ಣಗ ದುಃಖ ಬರ್ಲಾಕತ್ತಿತ್ತು ಕರೆ ಹತ್ರ ಮಗನಿಗೆ ಕೇಳಿಸ್ತೈತೆ ಅಂತ ತಿಳ್ಕೊಂಡು ದುಃಖ ನುಂಗಿ ನಿಂದ್ರಲಕತ್ತೇಳು. ಮತ್ತೆ ಮೈಬೂಬ್ ಸುಬಾನಿಗೆ ಗೊತ್ತಾಗ್ಬಿಡ್ತೈತೆವ್ವ, ನಿನಗೆ ನಿನ್ನೇನೆ ಹೇಳಿನಿ, ನೀ ಹೇಳಿನಿ ಮತ್ತೆ ಬರಬೇಡವ ಅಂತ ಹೇಳಕತ್ತೀನಿ, ಮತ್ತ್ಯಾಕೆ ಬಂದಿದ್ದೀವ ತಂದ ಕಾಲಕ್ಕ.
ಹಾ, ಅವಾಗ
ಅವಾಗ ಮೈಬೂಬ್ ಸುಬಾನಿ ಹೇಳ್ತಾನ, ಆ ತಾಯಿ ಇವತ್ತು ಹೊಳ್ಳಿ ಹೋಗಂದ ಕಾಲಕ್ಕೆ ಹೊಳ್ಳಿ ತಾಯಿ ಹೋತಾಳ.
ಹಾ ಹಾ
ಮತ್ತೆ ನಮಾಜ್ ಮಾಡಿಸಿ ತಂದೆ ಜೋಡಿ ಹೊಳ್ಳಿ ಬರ್ತಾನ.
ಹೌದ್.
ಮತ್ತೆ ಮರುದಿವ್ಸ ಪಿಂಟೋನ ಮೂರನೇ ದಿನಕ್ಕ
ಮೂರನೇ ದಿನಕ್ಕೆ ಏನಾಗ್ತದ?
ಇವ ನೋಡಿ ಇವತ್ತು ಎಬ್ಬಿಸ್ತಾನೆ ತಾಯಿ ಮತ್ತೊಮ್ಮೆ ಪರೀಕ್ಷೆ ಮಾಡ್ಬೇಕಂತೇಳಿ ಹೋದಳು. ಮತ್ತೆ ಹೊಳ್ಳಿ ಎಬ್ಬಿಸ ಸತ್ತಿರ್ತಕ್ಕಂಥ ಹೆಣಕ್ಕೆ ಎಬ್ಬಿಸಿ ನಮಾಜ್ ಮಾಡ್ಸಕತ್ತಿದ. ಮೈಬೂಬ್ ಸುಬಾನ್ ಎಬ್ಬಿಸೋದು ತಾಯಿ ನಿತ್ತ ಮರಿ ನೋಡ್ಲಕತ್ತಿದಳು.
ಅವಾಗ
ಅವಾಗ ಹೇಳ್ತಾನೆ ಪಿಂಟು ಅಣ್ಣ, ತಾಯಿ ಯಾವಾಗ ನೀ ನನ್ನ ಮಾತು ಮೀರಿ ನೀ ಬರ್ಲಾಕತ್ತಿದೆ ಅಂದ್ರೆ ಇನ್ನು ಮುಂದೆ ಈ ಸಮಾಜದಾಗ ಇಸ್ಲಾಂ ಧರ್ಮದಾಗ ಯಾರನ್ನು ಕೂಡ ಹೆಣ್ಮಕ್ಳು ಸ್ಮಶಾನ ಭೂಮಿಗೆ ಬರಬಾರ್ದೈತೆ ಆಶೀರ್ವಾದ ಮಾಡ್ದ ಮೈಬೂಬ್ ಸುಬಾನ್.
ಏನ್ ಹೇಳ್ತಾನ? ಹಾ, ಹೌದು ಹೌದು, ಅಂದಿನ ಹಿಡಿದು ಹಿಂದಿನ ತಕ್ಕ ಹೋಗಂಗಿಲ್ಲ.
ಇನ್ನಾದರೂ ಕೂಡ ಇಸ್ಲಾಂ ಧರ್ಮದವ್ರು ಯಾರನ್ನು ಕೂಡ ಸ್ಮಶಾನ ಭೂಮಿಗೆ ಹೆಣ್ಮಕ್ಳು ಬರಂಗಿಲ್ಲ.
ಹೌದು
ಅವಾಗ ಏನಪ್ಪ ಅಂತಂದ್ರೆ ಮೈಬೂಬ್ ಸುಬಾನಿಗೆ ಧನ್ಯ ಧನ್ಯ ತಾಯಿ, ನೀ ಇಟ್ಟ ಕೊಟ್ಟರು ನಿನಗೆ ಇವತ್ತಿನ ದಿವಸ ಒಂದು ಮಾತು ಹೇಳ್ತೀನಿ ತಾಯಿ ಹೇಳ್ತಾನೆ, ತಾಯಿ ನಿನ್ನ ಹಿಂದೊಂದು ಟೈಮದೊಳಗೆ ನಿನ್ನ ಗಂಟಲಕ್ಕೆ ಗಾಣ ಬಂದಿತ್ತು. ಯಾವಾಗ ನಾ ಹೊಟ್ಟೆಯಾಗಿದ್ದಿನ.
ಹಾ, ಹೊಟ್ಟೆಗಿರ್ಲಿಕ್ಕ ನೀ ಬಾರಿಕೆ ತಿನ್ಲಕ್ ಹೋಗಿದಿ.
ಬಾರಿಕಾಯಿ ತಿಲ್ಲಕ್ ಹೋಗಿದಿ. ನೀ ಯಾವಾಗ ಏನಪ್ಪ ಅಂತಾರ ಬಾರಿಕಾಯಿ ತಿಲ್ಲಕ್ ಹೋದಂಥ ಟೈಮದೊಳಗ ನನಗೇನಪ್ಪ ಅಂತಂದ್ರೆ ನೋವು ಆಕ್ಕದತ್ತೆ ತಿಳ್ಕೊಂಡು ಹೊಟ್ಟೆ ಕಳ್ಳಿಗೆ ಚೂಟಿನೆಲ್ಲ.
ಹೌದು. ಹಾ. ಹಾ ಹಾ.
ಅವಾಗ ಏನಪ್ಪ ಅಂತಂದ್ರೆ ನಿನ್ನ ಜೀವ ಉಳ್ದೈತಿ, ಅದ್ರ ಕೂನ್ ಇರ್ಲಿ ಅಂತ ತಿಳ್ಕೊಂಡು ಇನ್ನಾದ್ರೂ ಕೂಡ ಇಸ್ಲಾಂ ಧರ್ಮದವ್ರು ಗಂಟಲು ಗಾನಕ್ಕೆ ಇನ್ನಾದ್ರೂ ಕೂಡ ಗಂಟಲಕ್ಕೆ ಏನಾದ್ರೂ ಪ್ರಸಾದ ಹಚ್ತಾರೆ ಇಸ್ಲಾಂ ಧರ್ಮದೊಳಗ.
ಹೌದು ಹೌದು.
ಇದು ಇಸ್ಲಾಂ ಧರ್ಮದೊಳಗೆ ಇಂತಿಂಥ ಪವಾಡ ಪುರುಷರಾಗಿ ಹೋಗ್ಯಾರ.
ಹೌದ್.
ಯಾವ ದಸ್ತಪ್ ಮಹಾರಾಜರಾಗಿ ಹೋಗ್ಯಾರ ಇಲ್ಲಿ ಮುರುಘಾನೂರದೊಳಗೆ ದಸ್ತಪ್ ಮಹಾರಾಜರು.
ಹಾ ಹಾ. ಹೌದ್.
ಅವ್ರು ಮಹಾರಾಜರಾಗಬೇಕಾದ್ರೆ ಅವ್ರು ಹೆಂಗಾದ್ರು ಮುಂದಿನ ಸಂಧಿಗೆ ಹೇಳೋಣ ದಸ್ತಪ್ ಮಹಾರಾಜರ ಕತಿ ಹೆಂಗೆ ಎಂಥವು ಕತಿ ಹೇಳ್ದೇವಪ್ಪ ಅಂತಂದ್ರೆ ಮಂದಿಗೆ ಟೈಮ್ ಇಲ್ಲ,
ಹೌದು. ಅವ್ರಿಗೊಂದು ಕೊಡೋಣ್ರಿ ಸರ್.
ಇರಲಿ. ಯಾಕತ್ ಕೇರ್ ಎಲ್ಲ ಸಮಾಜದಾಗ ಅಣ್ಣ ಬಸವಣ್ಣವರಾಗಿ ಹೋದ್ರು ಎಲ್ಲರೂ ಪವಾಡಗಳನ್ನು ಮಾಡಿ ಹೋಗ್ಯಾರ. ಎಲ್ಲ ಅಂಥ ಒಂದು ಪವಾಡ ಲೀಲೆಗಳನ್ನು ನಾವು ಹಾಡಿಕೆ ಅವ್ರು ಹೇಳ್ದೇವಪ್ಪ ಅಂತಾರೆ ಅವ್ರು ಹಚ್ಚೋದಕ್ಕೂ ಸ್ವಾರ್ಥ ಹಾಂ ಗೊತ್ತಾಕೈತಿ.
ಹೌದು
ಅದಕ್ಕೆ ಇರಲಿ, ಇನ್ನು ಭಾಳ ಮಾತಾಡ್ಲಾರ್ದೆ. ನಮ್ಮ ಅವ್ವಗಳು ಕೂತಿದ್ರ ಕರೆ ಅವ್ವಗಳು ಬದ್ದಲ್ ಮಾತು ಹೇಳ್ತೀನಿ ಅಂದಿದ್ದ ಅವ್ರು ಮೂರೇ ಮಂದಿ ಕೂತಾರ, ಅಲ್ಲಿ ಒಂದಿಬ್ಬರು ಇಲ್ಲಿ ಒಂದು ನಾಲ್ಕು ಮಂದಿ ಕೂತಾರ ಅವಾಗ.
ಹೌದು ಹೌದು.
ಯಾಕತ್ಕೇರ ಅವ್ವಗಳು ಬದ್ದಲ್ ಹೇಳಂದ್ರೆ ಹೇಳ್ತೇವೆ, ಇಲ್ಲ ಬೇಡ ಅವ್ರಿಗೆ ಕೊಡ್ರಿ ಅಂದ್ರೆ ಕೊಡ್ತೇವೆ ಚಾಲ.